ಸ್ಪೆಲ್ಲಿಂಗ್ ರೂಲ್ಸ್ ತುಂಬ ಮುಖ್ಯ ಹೌದು, ಆದರೆ ಸ್ಪೆಲ್ಲಿಂಗ್ ರೂಲ್ಸ್ ಯಾಕೆ ಮುಖ್ಯ ಅಂತ ಹೇಳಿದ್ರೆ ತಿಳ್ಕೊಳ್ಳಿಕ್ಕೆ ಮುಖ್ಯ, ತಿಳಿದಿರಲಿಕ್ಕೆ ಮುಖ್ಯ. ಇದು ಹಿಂಗೆ ಬಂದರೆ ಇದು ಹಿಂಗೆ ಯಾಕಿದೆ, ಇದು ಹಿಂಗೆ ಯಾಕಿದೆ, ಇದು ಯಾಕೆ ಹಿಂಗಿದೆ ಅನ್ನೋದು ತಿಳ್ಕೊಳ್ಳಿಕ್ಕೆ ಮುಖ್ಯ. ಆದರೆ ತಿಳ್ಕೋದು ಒಳ್ಳೆಯದು. ಆದರೆ ಸ್ಪೆಲ್ಲಿಂಗ್ ರೂಲ್ನೇ ನಾವು ತುಂಬ ಡಿಪೆಂಡ್ ಆಗಿರೋಕ್ಕೆ ಆಗೋದಿಲ್ಲ. ಓದಬೇಕಾದ್ರೆ ಮತ್ತು ಬರಿಬೇಕಾದ್ರೆ ನಾವು ಪ್ರಾಕ್ಟೀಸ್ ಏನು ಮಾಡಿರ್ತೀವಿ ಅದು ನಮಗೆ ವರ್ಕ್ ಆಗುತ್ತೆ. ಸ್ಪೆಲ್ಲಿಂಗ್ ರೂಲು ತಿಳ್ಕೊಳ್ಳೋದಕ್ಕಷ್ಟೇ. ಓಕೆ, ಸೊ ಓದಬೇಕಾದ್ರೆ ಬರಿಬೇಕಾದ್ರೆ ನಾವು ಏನು ಪ್ರಾಕ್ಟೀಸ್ ಮಾಡಿರ್ತೀವಿ, ನಾವು ಓದ್ತಾ ಏನು ಪ್ರಾಕ್ಟೀಸ್ ಮಾಡಿರ್ತೀವಿ, ಬರಿತಾ ಏನು ಪ್ರಾಕ್ಟೀಸ್ ಮಾಡಿರ್ತೀವಿ, ಅದು ನಮಗೆ ಬರಿಬೇಕಾದ್ರೆ ಮತ್ತು ಓದಬೇಕಾದ್ರೆ ವರ್ಕ್ ಆಗುತ್ತೆ ಹೊರತು ಸ್ಪೆಲ್ಲಿಂಗ್ ರೂಲು ಇದು ಹಿಂಗಿದೆ, ಆಮೇಲೆ ಸೈಲೆಂಟ್ ಲೆಟರ್ಸು ನಮಗೆ ಎಷ್ಟೋ ಗೊತ್ತು, ಅಥವಾ ಫೋನೋಗ್ರಾಮ್ಸು ಫೋನಿಕ್ಸು ನೀವು ಏನೇ ತೊಗೊಂಡ್ರು ನಿಮಗೆ ನೀವೆಷ್ಟು ಪ್ರಾಕ್ಟೀಸ್ ಮಾಡಿರ್ತೀರೋ ಅದೇ ನಿಮಗೆ ವರ್ಕ್ ಆಗೋದು. ಓಕೆ, ಈಗ ನೋಡಿ ನಾನು ಹೇಳ್ತೀನಿ, ಹೇಳಿದಾಗ ನಿಮಗೆ ಎಷ್ಟೋ ವಿಷಯಗಳು ಗೊತ್ತಾಗುತ್ತೆ. ಓಕೆ, ಗೊತ್ತಾಗುತ್ತೆ, ಆದರೆ ಅದನ್ನು ನಾವು ಓದಬೇಕಾದ್ರೆ ಅದು ನಮಗೆ ಮೈಂಡಿಗೆ ಬರುತ್ತಾ? ಅಕ್ಷಯ್ ಮ್ಯೂಟ್ ಮಾಡ್ಕೊಳ್ಳಪ್ಪ, ಅದು ಏನಕ್ಕೆ ಮೈಕ್ ಆನ್ ಮಾಡ್ಕೋತೀರೇನೋ ಗೊತ್ತಿಲ್ಲ. Thank you. Okay,
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಸೊ ಸ್ಪೆಲ್ಲಿಂಗ್ ರೂಲ್ಸ್ ನಾವು ತುಂಬ ತಿಳ್ಕೊಬೋದು. ಇದ್ಯಾಕೆ ಹಿಂಗಿದೆ, ಇದ್ಯಾಕೆ ಹಂಗಿದೆ ಅಂತ ನಾನು ಹೇಳಿದ್ರೆ ಎಲ್ಲ ನಾವು ರಿಸರ್ಚ್ ಮಾಡಿ ತಿಳ್ಕೊಬೋದು. ಅದು ತಿಳ್ಕೊಂಡಿರ್ಲಿಕ್ಕಷ್ಟೇ, ಬಟ್ ಅದು ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಅದು ಉಪಯೋಗ ಆಗುತ್ತಾ? ಆಗುತ್ತೆ. ನೀವು ಪ್ರಾಕ್ಟೀಸ್ ಅಂತ ಮಾಡದೇ ಇದ್ದಾಗ ಅದು ನೀವು ತಿಳ್ಕೊಂಡು ಪ್ರಯೋಜನ ಇಲ್ಲ. ಓಕೆ, ಸೊ ಈಗ spelling rules, basic spelling rules ಏನು ಅಂತ ಹೇಳಿದ್ರೆ ಇಂಗ್ಲೀಷಲ್ಲಿ ಕೆಲವುದೆಲ್ಲ ನಿಮಗೆ ವರ್ಕ್ ಆಗುತ್ತೆ, ಕೆಲವುದು ಆ ಟೈಮಲ್ಲಿ ನೆನಪು ಆಗುತ್ತೆ ಮತ್ತು ನೆನಪಲ್ಲೂ ಇರುತ್ತೆ. ಇನ್ನು ಕೆಲವುದು ನೆನಪಲ್ಲಿ ಇಟ್ಕೋಬೇಕಾ ಬೇಡವಾ ಅನ್ನೋದು ನೀವೇ ಡಿಸೈಡ್ ಮಾಡಬೇಕು. ಓಕೆ, ಅದನ್ನು ಮುಂದೆ ನೋಡೋಣ. So first spelling rule. Spelling ರೂಲ್ಸಲ್ಲಿ rule number 1. Rule number 1 ಏನು? It's very simple, simple rule ಅದು. English words do not end with letters J, I, V, U. ಅಂದರೆ ಯಾವುದೇ ಇಂಗ್ಲೀಷ್ ಪದಗಳು J, I, V, U ಈ ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ. ಯಾವುದೇ ಇಂಗ್ಲೀಷ್ ವರ್ಡಲ್ಲಿ ಜೆ ಬರೋದಿಲ್ಲ, ಐ ಬರೋದಿಲ್ಲ, ಕೊನೆಯಲ್ಲಿ ವಿ ಬರೋದಿಲ್ಲ, ಯು ಬರೋದಿಲ್ಲ. ಸ್ಪೆಲ್ಲಿಂಗ್ ರೂಲ್ಸಲ್ಲಿ ಎಕ್ಸೆಪ್ಷನ್ಸ್ ಇದೆ. ಎಕ್ಸೆಪ್ಷನ್ಸ್ ಅಂದರೆ ಹೊರತುಪಡಿಸಿ, ಅಂದರೆ ಈ ಪದಗಳಿಗೆ ಮಾತ್ರ ಅದು ಅನ್ವಯವಾಗಲ್ಲ. ಯಾವುದೇ ಪದಗಳು ಅಂತ ಹೇಳಿದ್ರೂ ಒಂದಷ್ಟು ಪದಗಳು ಅಂದರೆ ಈ ಪದಗಳನ್ನು ಬಿಟ್ಟು ಈ ಪದಗಳಲ್ಲಿ ಅನ್ವಯವಾಗಲ್ಲ. ಓಕೆ, ಈಗ ಇಲ್ಲಿ ಜೆ, ಯಾವುದೇ ಇಂಗ್ಲೀಷ್ ಪದದಲ್ಲಿ ಜೆ ಯಾವುದು ಎಂಡ್ ಆಗಲ್ಲ ಇಂಗ್ಲೀಷ್ ಪದದಲ್ಲಿ. ನೀವು ಜೆ ಅಂತ ಎಂಡ್ ಆದರೆ ಅದು ಬೇರೆ ಯಾವುದಾದ್ರೂ ಭಾಷೆ ಪದ ಇರ್ಬೋದು. ಈಗ ರಾಜ್ ಅಂತಿದೆ, ಸೂರಜ್, ರಾಜ್, ಅದು ಜೆ ಅಲ್ಲಿ ಎಂಡ್ ಆಗುತ್ತೆ, ಬಟ್ ಅದು ಇಂಗ್ಲೀಷ್ ವರ್ಡ್ಸ್ ಅಲ್ಲ. ಇಂಗ್ಲೀಷ್ ಪದದಲ್ಲಿ ಯಾವುದೇ ಪದ ಜೆ ಅಲ್ಲಿ ಎಂಡ್ ಆಗೋದಿಲ್ಲ. ಹಾಗೆ ಐಯಲ್ಲಿ ಎಂಡ್ ಆಗಲ್ಲ, ವಿ ಅಲ್ಲಿ ಎಂಡ್ ಆಗಲ್ಲ, ಯು ಅಲ್ಲಿ ಎಂಡ್ ಆಗಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಕೆಲವು ಪದಗಳನ್ನು ಹೊರತುಪಡಿಸಿ, ಆ ಕೆಲವು ಪದವು ಯಾವುದು ಅಂತಲೂ ನೋಡೋಣ. ಓಕೆ, ಸೊ ಫಸ್ಟ್ ನಾವು ಜೆ ತಗೊಳ್ಳೋಣ. ಜೆ ಅಕ್ಷರದ ಉಚ್ಚಾರಣೆ ಏನು? ಜ್ ಅಂತ ಬರುತ್ತೆ. ಓಕೆ, ಸೊ ಜೆ ಅಕ್ಷರದ ಉಚ್ಚಾರಣೆ ಜ ಅಂತ ಬರೋದ್ರಿಂದ ಇದು. ಹಾಗಾದರೆ ಈ ಶಬ್ದಕ್ಕೆ ಇಂಗ್ಲೀಷಲ್ಲಿ ನಮಗೆ ಗೊತ್ತಿರೋ ಅಕ್ಷರ ಯಾವುದು? ಜ. ಅದಲ್ಲದೆ ನಾನು ನಿಮಗೆ ಇಂಗ್ಲೀಷಲ್ಲಿ ಜಿ ಅನ್ನೋ ಅಕ್ಷರಕ್ಕೆ ಎರಡು ಉಚ್ಚಾರಣೆ ಇದೆ ಅಂತ ಹೇಳಿದ್ದೆ, ಒಂದು ಜ, ಇನ್ನೊಂದು ಗ. ಸೊ ಇಷ್ಟು ದಿನ ನಾವು ಬರೀ ಗ ಫೋಕಸ್ ಮಾಡ್ತಾ ಇದ್ವಿ, ಇನ್ಮೇಲೆ ಜನು ನೋಡಬೇಕಾಗುತ್ತೆ. ಓಕೆ, ಸೊ ಈಗ ಯಾವುದೇ ಪದ ಇಂಗ್ಲೀಷಲ್ಲಿ ಜೆ ಅಲ್ಲಿ ಎಂಡಾಗಲ್ಲ ಅಂದಾಗ ಸೌಂಡ್ ಜೆ ಅಕ್ಷರದಲ್ಲಿ ಎಂಡಾಗಲ್ಲ, ಸೌಂಡ್ ಜ ಅಂತ ಇರುತ್ತೆ. ಉದಾಹರಣೆಗೆ ಇಲ್ಲಿ ನೋಡಿ, ಲಾರ್ಜ್, ಲಾರ್ಜ್ ಅಂತ ಇದೆ ಅಲ್ವಾ? ಇದು ಲಾರ್ಜ್, ಯಾರ್ಕ ಒತ್ತು ಕೊಡದೇ ಇದ್ರೂ ಪರವಾಗಿಲ್ಲ, ಲಾರ್ಜ್, ಲಾರ್ಜ್. ಸೊ ಇಲ್ಲಿ ಜ ಇದೆ. ಓಕೆ, ಜ ಇದೆ, ಆದರೆ ಜ ಇದ್ರೂ ನಮಗೆ ಇಲ್ಲಿ ಜೆ ಇಲ್ಲ, ಜಿ ಇದೆ. ಜ ಇದ್ರೂ ಏನಿಲ್ಲ, ಜೆ ಇಲ್ಲ, ಜಿ ಇ ಇದೆ. ಓಕೆ, ಜಿ ಇ ಇದೆ. ಸೊ ಈಗ ಈ ಒಂದು ರೂಲಲ್ಲೇ ನಿಮಗೆ ಇನ್ನೊಂದು ರೂಲು ಬರುತ್ತೆ. ಯಾವ ರೂಲು? ಇಂಗ್ಲೀಷಲ್ಲಿ ಕೊನೆಯಲ್ಲಿ ಯಾವುದೇ ಪದದ ಕೊನೆಯಲ್ಲಿ ಜಿ ಇ ಬಂದರೆ ಅದು ಜ ಅಂತಲೇ ಪ್ರೊನೌನ್ಸ್ ಮಾಡಬೇಕು. ಯಾವುದೇ ಪದದ ಕೊನೆಯಲ್ಲಿ ಜಿ ಇ ಬಂದರೆ ಅದು ಜ ಆಗುತ್ತೆ. ಅದು ಈ ಒಂದು ರೂಲಲ್ಲೇ ಇನ್ನೊಂದು ರೂಲು. ಓಕೆ, ಸೊ ಇದು ನಮಗೆ ಹೊಸದಾಗಿ ಸಿಕ್ಕದಂಗಾಯಿತು. ಇಂಗ್ಲೀಷಲ್ಲಿ ಯಾವುದೇ ಪದದಲ್ಲಿ ಅಕ್ಷರ ಜೆ ಅಲ್ಲಿ ಕೊನೆಯಾಗಲ್ಲ, ಆದರೆ ಜ ಸೌಂಡ್ ಬರುತ್ತೆ. ಹಾಗಾದರೆ ಜೆ ಅಲ್ಲಿ ಕೊನೆ ಆಗಲ್ಲ ಅಂತ ಹೇಳಿದ್ರೆ ಜ ಸೌಂಡ್ ಯಾವುದು? ಜ ಸೌಂಡಿಗೆ ನಾವು ಜಿ ಹಾಕೋತೀವಿ, ಬರೀ ಜಿ ಹಾಕೋದಿಲ್ಲ, ಜಿ ಜೊತೆಗೆ ಈನೂ ಹಾಕೋಬೇಕು. ಅದರ ಅರ್ಥ ಏನು? ಇಂಗ್ಲೀಷ್ನಲ್ಲಿ ಯಾವುದೇ ಪದದ ಕೊನೆಯಲ್ಲಿ ಜಿ ಇ ಬಂದರೆ ಆ ಜಿ ಇ ನಾನು ಈಗ ಸ್ಟಾರ್ಟಿಂಗಲ್ಲಿ ಜಿ ಇ ಬಂದರೆ ಇದು ಗೆ ಆಗುತ್ತೆ, ಗೆಟ್. ಅಥವಾ ಸ್ಟಾರ್ಟಿಂಗಲ್ಲಿ GE ಬಂದರೆ ಜನು ಆಗುತ್ತೆ, ಅದು ಬೇರೆ ರೂಲ್ ಅದು. ಓಕೆ, ಸೊ ಈಗ ಕೊನೆಯಲ್ಲಿ ಯಾವುದೇ ಪದದ ಕೊನೆಯಲ್ಲಿ GE ಬಂತು ಅಂದರೆ ನಾವು ಗ ಅಂತ ಉಚ್ಚಾರಣೆ, ಜಿನ ನಾವು ಗ ಅಂತ ಉಚ್ಚಾರಣೆ ಮಾಡೋ ಹಾಗಿಲ್ಲ, ಜಿನ ನಾವು ಗ ಅಂತ ಉಚ್ಚಾರಣೆ ಮಾಡೋ ಹಾಗಿಲ್ಲ, ಜಿನ ನಾವು ಜ ಅಂತಲೇ ಉಚ್ಚಾರಣೆ ಮಾಡಬೇಕು. ಇದು ಒಂದು ರೂಲು. ಈಗ ನೋಡಿ, ಇದನ್ನು ನೋಡಿದಾಗಲೇ ನಿಮಗೆ ಗೊತ್ತಾಗುತ್ತೆ. Charge, large, charge, barge, edge, age, cage, page, huge, rage. ಎಲ್ಲಾದರೂ ನಮಗೆ ಗ ಸೌಂಡ್ ಬರ್ತಾ ಇದೆಯಾ? ಇಲ್ಲ. ಒಂದು ವೇಳೆ ನಿಮಗೆ ಇಲ್ಲಿ ಇ ಇಲ್ಲ ಅಂತ ಇಟ್ಕೊಳ್ಳಿ, ಉದಾಹರಣೆಗೆ ಇಲ್ಲಿ ಇ ಇಲ್ಲ, ಓಕೆ, ಇ ಇಲ್ಲ ಅಂತ ಇಟ್ಕೊಳ್ಳಿ, ಇಲ್ಲೂ ಇ ಇಲ್ಲ. ಈಗೇನಾಗುತ್ತೆ? ಈಗ ಇದರ ಉಚ್ಚಾರಣೆ ಆಗ್, ಕ್ಯಾಗ್, ಪ್ಯಾಗ್, ಹಗ್, ರ್ಯಾಗ್. ಸೊ ಇದು ಗ ಆಗುತ್ತೆ. ಇಲ್ಲಿ ಕೊನೆಯಲ್ಲಿ ನಿಮಗೆ ಇ ಇರೋದ್ರಿಂದ ಅದು ಜಿ ಸೌಂಡ್ ಬಂದು ಜ್ ಅಂತ ಆಗುತ್ತೆ. ಓಕೆ, ಸೈಲೆಂಟ್ ಇ, ಅದು ಸೈಲೆಂಟಾಗೇ ಇರುತ್ತೆ. ಅದು ಸೈಲೆಂಟ್ ಲೆಟರ್ ನಾನು ಹೇಳಿದ್ದೀನಿ. ಸೈಲೆಂಟ್ ಇ ಅಂತ ಏನಿದೆ ಅದು ಸೈಲೆಂಟೇನೆ, ಬಟ್ ಇದೇ ಕಾರಣಕ್ಕೋಸ್ಕರ ಅಲ್ಲಿ ಇ ಹಾಕೋದು. ಏನು ಬರಬೇಕು? ಜ ಸೌಂಡ್ ಬರಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅಲ್ಲಿ ಇ ಹಾಕೋದು. ಅದು ಮಾತ್ರ ಅಲ್ಲ, ಆಮೇಲೆ ಪಕ್ಕದ್ದು ವೊವೆಲ್ ಏನಿದೆ ಅದು ಲಾಂಗ್ ವೊವೆಲ್ ಆಗುತ್ತೆ. ಓಕೆ, ಸೊ ಒಂದೇ ರೂಲಲ್ಲಿ ನಿಮಗೆ ಎರಡು ಡೀಟೇಲ್ ಸಿಕ್ತು. ಓಕೆನಾ? ಸೊ ಇಲ್ಲಿ ನೋಡಿ, ಎಲ್ಲ ವರ್ಡ್ಸ್ ತೊಗೊಳ್ಳಿ ಇಲ್ಲಿ. Knowledge, hodge, badge, dodge, judge, fridge, lodge, bridge, wedge. ಎಲ್ಲ ವರ್ಡ್ಸಲ್ಲೂ ನಿಮಗೆ ಕೊನೆಯಲ್ಲಿ ಏನಿದೆ? ಜ ಇದೆ, ಆದರೆ ಜೆ ಅನ್ನೋ ಅಕ್ಷರ ಇಲ್ಲ. ಏನಿದೆ? GE ಇದೆ. ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಜೆ ಅನ್ನೋ ಉಚ್ಚಾರಣೆ ಇದೆ, ಆದರೆ ಅದಕ್ಕೆ ಉಚ್ಚಾರಣೆಗೆ ಅಕ್ಷರ ಯಾವುದು? ಜಿ ಮತ್ತು ಇ. ಜಿ ಮತ್ತು ಇ ಮಧ್ಯದಲ್ಲಿ ಬಂದರೆ ಅದು ಗ ಆಗ್ಬೋದು, I mean ಗೆ ಆಗ್ಬೋದು, ಅಥವಾ ಜೇನು ಆಗ್ಬೋದು. ಆದರೆ ಕೊನೆಯಲ್ಲಿ ಬಂದರೆ ಅದು ಯಾವಾಗಲೂ ಜ ಆಗಿರುತ್ತೆ, ಗ ಆಗಲ್ಲ. ಅದು ನೆನಪಲ್ಲಿ. ಓಕೆ, ಆಮೇಲೆ GE GE ಗ ಗೆ ಯಾವಾಗಾಗುತ್ತೆ, ಜ ಯಾವಾಗಾಗುತ್ತೆ, ಅದು ಬೇರೆ ರೂಲ್, ಅದು ಆವಾಗ ನೋಡೋಣ. ಓಕೆ, ನೆಕ್ಸ್ಟ್ ಇದರಲ್ಲಿ ಎಕ್ಸೆಪ್ಷನ್ಸ್ ಭಾಳ ಕಡಿಮೆ, ಎಕ್ಸೆಪ್ಷನ್ಸ್ ಇಲ್ಲ ಇದರಲ್ಲಿ. ಅಂದರೆ ಈ ಪದಗಳನ್ನು ಹೊರತುಪಡಿಸಿ ಬೇರೆಲ್ಲ ಅಂತ ಹೇಳ್ಬೋದಲ್ವಾ, ಅದು ಇದರಲ್ಲಿ ಇಲ್ಲ. ಇದರಲ್ಲಿ ಯಾವುದೇ ಎಕ್ಸೆಪ್ಷನ್ಸ್ ಇಲ್ಲ, ಎಲ್ಲ ಪದಗಳಲ್ಲೂ ಹೀಗೆ ಬರುತ್ತೆ. ಕೊನೆಯಲ್ಲಿ GEBL ಯಾವುದೇ ಪದದಲ್ಲಿ ಬರಲಿ, ಎಲ್ಲೋ ಒಂದೆರಡು ಇರ್ಬೋದು, ಬಟ್ ಅದು ಕಾಮನ್ ಆಗಿ ಯೂಸ್ ಮಾಡೋದಿಲ್ಲ ಅದು. ಓಕೆ, ಜ ಅಂತಲೇ ಬರುತ್ತೆ. Right, okay. So first rule, rule number 1 ಇದು ಏನಿದು? ಇಂಗ್ಲೀಷ್ ಪದಗಳು JIVU ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ. ಅದರಲ್ಲಿ ನಾವು ಫಸ್ಟು ಜೆ ತೊಗೊಂಡಿದ್ದೀವಿ. Okay, the following words end with letters either GE or DGE with J sound. Sound ಅಷ್ಟೇ. ಇದರಲ್ಲಿ ನಿಮಗೆ GEL end ಆಗುತ್ತೆ ಅಥವಾ DGE, ಎರಡು ಒಂದೇ ಸೌಂಡ್ ಇರುತ್ತಲ್ವ. ಓಕೆ, ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ನಾವು ನೆಕ್ಸ್ಟ್ ರೂಲ್ ನಂಬರ್ 1ನೇ. ರೂಲ್ ನಂಬರ್ 1ನಲ್ಲಿ ನೋಡಿ JIVU. So ನಾನು ಎಲ್ಲದನ್ನೂ ರೂಲ್ ನಂಬರ್ 1 ಅಂತಲೇ ತೊಗೊಂಡಿದ್ದೀನಿ, 2 3 4 ಬೇಡ. ಸೊ ರೂಲ್ ನಂಬರ್ 1ನಲ್ಲೇ ಫಸ್ಟು ಜೆ ತೊಗೊಂಡಿದ್ದೀವಿ, ಆಮೇಲೆ ಐ ತೊಗೊಳ್ಳೋಣ. ಐ ಅಂದರೆ ಇವು ಯಾವ ಅಕ್ಷರಗಳಲ್ಲೂ ಎಂಡ್ ಆಗೋದಿಲ್ಲ ಅಂತ ನಾನು ಹೇಳ್ತಾ ಇರೋದು, ಎಕ್ಸೆಪ್ಟ್ ಸಮ್ ವರ್ಡ್ಸ್. ಸಮ್ ವರ್ಡ್ಸಲ್ಲಿ ಯು ಬರುತ್ತೆ ಮತ್ತು ಐ ಬರುತ್ತೆ, ಅದು ಯಾವ್ದ್ಯಾವುದು ಅಂತ ನೋಡೋಣ. ಸೊ ಇಂಗ್ಲೀಷ್ ಪದಗಳು ಐ ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ. ಇಲ್ಲಿ ಬರೀ ಐ ತೊಗೊಂಡಿದ್ದೀವಿ, ಐ ಅಕ್ಷರ. ಜೆ ತೊಗೊಂಡ್ವಿ, ಈಗ ನೆಕ್ಸ್ಟ್ I ನೋಡೋಣ. So the following words end with letters Y with I sound. ಅಂದರೆ ಸೊ ನಮಗೆ ಈಗ ನಾನು ಹೇಳಿದೆ ನಿಮಗೆ ಐ ಅಲ್ಲಿ ಎಂಡ್ ಆಗಲ್ಲ ಅಂತ ಹೇಳಿದೆ. ಓಕೆ, ಇವೆರಡು ಅಕ್ಷರಗಳಲ್ಲೂ I mean ಇಂಗ್ಲೀಷಲ್ಲಿ ಯಾವುದೇ ಪದ ಎಂಡ್ ಆಗಲ್ಲ. ಆದರೆ ಇದರ ಶಬ್ದ ಇದೆಯಲ್ವಾ, ಐಗೆ ಎರಡು ಸೌಂಡ್ ಇದೆ, ಒಂದು ಇ, ಇನ್ನೊಂದು ಐ. ಈ ಎರಡು ಸೌಂಡಲ್ಲಿ ಸೌಂಡ್ ಬರುತ್ತೆ. ಈಗ ಮೈ, ಐ.